ಸ್ನೇಹಿತರೆ, ನನ್ನ ಈ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ನಾನು ಇವತ್ತು ಯಾವುದೇ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕಂತ ಬ್ಲಾಗ್ ಮಾಡ್ತಾ ಇಲ್ಲ. ನಾನೊಂದು ಸಣ್ಣ ನಿಮ್ಮ ಮುಂದೆ ನಿಮ್ಮ ಅಭಿಪ್ರಾಯಗಳನ್ನು ನನ್ನ ಜೊತೆ ಹಂಚಿಕೊಳ್ಳಲಷ್ಟೇ ಈ ಬ್ಲಾಗ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ನಾನು ಈ ವಿಡಿಯೋ ಅಥವಾ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದಾಗಿಂದ ಕೆಲವೊಂದು ಸ್ನೇಹಿತರ ಕೆಲವೊಂದು ಪ್ರಶ್ನೆ ವಾಟ್ಸಪ್ ಮುಖಾಂತರ ಆಗಿರ್ಬೋದು ಅಥವಾ ಯೂಟ್ಯೂಬ್ ಕಮೆಂಟ್ ಮುಖಾಂತರವಾಗಿರ್ಬೋದು ತುಂಬಾನೇ ಬಂದಿರ್ತದೆ. ಅದಕ್ಕೆಲ್ಲ ನಿಮ್ಮ ಸಂಶಯಗಳಿಗೆ ಒಂದು ಪರಿಹಾರ ಅಥವಾ ನಿಮ್ಮ ಸಂಶಯಗಳಿಗೆ ನನ್ನ ಉತ್ತರ ನನ್ನಿಂದ ಆಗುವಷ್ಟು ಪ್ರಯತ್ನ ಪಟ್ಟು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಮೊದಲನೇದಾಗಿ ನಾನೀಗ ಯೂಟ್ಯೂಬ್ ಚಾನೆಲ್ ಅಂದ್ರೆ ಇದು AMEER BELAPU vlog ಅಂತ. ಈ ಚಾನೆಲ್ಗಿಂತ ಮುಂಚೆ ನಂದು ಬೇರೆ ಒಂದು ಚಾನೆಲ್ ಇತ್ತು, ಬೆಲಪು ಟೈಮ್ಸ್ ಅಂತ. ಅದು ಕೂಡ ಈಗಲೂ ಕೂಡ ಉಂಟು. ಆದ್ರೂ ಕೂಡ ಅದರಲ್ಲಿ ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ. ಕಾರಣವಿಷ್ಟೇ, ಅದರಿಂದ ಕೆಲವೊಂದು ಯೂಟ್ಯೂಬ್ನ ನಿಯಮಗಳನ್ನು ಆ ಚಾನೆಲ್ ನಲ್ಲಿ ನನಗೆ ಅರಿವಿಲ್ಲದೆ ನಾನು ಉಲ್ಲಂಘಿಸಿದ್ದೇನೆ. ಅದನ್ನು ಸರಿ ಮಾಡ್ತಾ ಇದ್ದೇನೆ ವಾಪಸ್. ಆದ್ರೂ ಕೂಡ ಈ ಒಂದು ಯೂಟ್ಯೂಬ್ ಚಾನೆಲ್, ಹೊಸದಾಗಿ ಪ್ರಾರಂಭಿಸಿದ ಯೂಟ್ಯೂಬ್ ಚಾನೆಲ್, ಇದನ್ನೇ ಕಂಟಿನ್ಯೂ ಮಾಡಿಕೊಂಡು ಮುಂದೆ ಕೊಂಡೋಗ್ಬೇಕಂತ ಆಲೋಚನೆ ಇದೆ. ಆದ್ರೆ ಅದರಲ್ಲಿ ತುಂಬಾ ವಿಡಿಯೋಸ್ ಇದೆ, ಹಲವಾರು ಮೆಮೊರೀಸ್ಗಳಿವೆ ನಂದು. ಅಂದ್ರೆ ಹಲವಾರು ಸ್ನೇಹಿತರ ಜೊತೆ ಇದ್ದ ವಿಡಿಯೋಸ್ಗಳಿವೆ, ಹಲವಾರು ನಿಮ್ಗೆ ಬೇಕಾದಂತ ಇಂಪಾರ್ಟೆಂಟ್ ವಿಡಿಯೋಸ್ಗಳಿವೆ. ಅವು ಅವು ಯಾವುದನ್ನು ನನಗೆ ಡಿಲೀಟ್ ಮಾಡಲು ಮನಸ್ಸಿಲ್ಲದ ಕಾರಣ ಅಥವಾ ಮ್ಯೂಟ್ ಮಾಡಲು, ಅಂದ್ರೆ ಅದರಲ್ಲಿರುವ ಸಂಗೀತ ಆಗಿರ್ಬೋದು, ಈ ತರ ಯಾವುದೇ ಮ್ಯೂಟ್ ಮಾಡಲು ನನಗೆ ಅಷ್ಟು ಮನಸ್ಸಿಲ್ಲದ ಕಾರಣ ಆ ಚಾನೆಲ್ ಅನ್ನು ಅಲ್ಲಿಯೇ ನಿಲ್ಲಿಸಿ ಈಗ ಹೊಸದಾಗಿ ಚಾನೆಲ್ ಪ್ರಾರಂಭಿಸಿದ್ದೇನೆ ಸ್ನೇಹಿತರೆ. ಬಹುತೇಕ ಐದು ವರ್ಷದ ತನಕ ಆಯ್ತು. ಅದರಿಂದ ಜಾಸ್ತಿ ಒಂದು ಸಾವಿರ ಸಬ್ಸ್ಕ್ರೈಬ್ ಕೂಡ ಆಗ್ಲಿಲ್ಲ ಅದ್ರಲ್ಲೂ ಕೂಡ. ಆದ್ರೂ ಕೂಡ ಹತ್ತಿರ ಹತ್ತಿರ ಬರುವಾಗಲೇ ಒಂದು ಸ್ವಲ್ಪ ಬೇಡ ಅಂತ ಆಯ್ತು. ಆ ಕಾರಣದಿಂದ ನಿಲ್ಲಿಸ್ತೇನೆ ಸ್ನೇಹಿತರೆ. ಈಗ ನಾನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತಾ ಇದ್ದೇನೆ. ಕೆಲವೊಂದು ಸ್ನೇಹಿತರು ಹೇಳ್ದ ಕೆಲವೊಂದು ಅಭಿಪ್ರಾಯಗಳನ್ನು ನಾನು ಬರೆದಿಟ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಆ ಕೆಲವು ಒಬ್ರು ಸ್ನೇಹಿತರು ನನ್ನ ಹತ್ರ ಕೇಳ್ತಾ ಇದ್ರು, ನೀವೇಕೆ ತುಂಬಾ ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀರಿ, ನಿಮಗೆ ಒಂದು ಸ್ವಲ್ಪ ಒಂದು ಐದು ನಿಮಿಷದ ವಿಡಿಯೋ ಮಾಡಿದ್ರೆ ಸಾಕಾಗಲ್ವಾ, ಲಾಂಗ್ ವಿಡಿಯೋ ಮಾಡಿದ್ರೆ ನಿಮ್ಮ ವ್ಯೂಸ್ ಕಮ್ಮಿ ಆಗ್ತದೆ, ಮತ್ತೆ ಜನ ಆಡಿಯನ್ಸ್ ನೋಡುವವರು ಕಮ್ಮಿ ಆಗ್ತಾರೆ. ಈಗಿನ ಕಾಲದಲ್ಲಿ ಮೂವತ್ತು ಸೆಕೆಂಡ್ ಶಾರ್ಟ್ ಮಾತ್ರ ಜಾಸ್ತಿಯಾಗಿ ಜನ ನೋಡ್ತಾ ಇರುದು, ಲಾಂಗ್ ವಿಡಿಯೋ ಅಂದ್ರೆ ಐದು ನಿಮಿಷ ಹೆಚ್ಚಂದ್ರೆ ಅದಕ್ಕಿಂತ ಜಾಸ್ತಿ ನೋಡ್ತಾ ಇಲ್ಲ ಜನಗಳು ಅಂತ ಹೇಳ್ತಾ ಇದ್ರು. ಸ್ನೇಹಿತರೆ, ನಾನಿಲ್ಲಿ ಈ ವಿಡಿಯೋ ಮಾಡ್ತಾ ಇರುವುದು ನನ್ನ ಉದ್ದೇಶ ಏನಂದ್ರೆ, ನನ್ಗೆ ಕೇವಲ ಯೂಟ್ಯೂಬ್ ನಿಂದ ಆ ಯೂಟ್ಯೂಬ್ ನಿಂದ ನಾನು ಇದು ರೆಕಮೆಂಡ್ ಆಗಿ ನನ್ನ ವಿಡಿಯೋ ವೈರಲ್ ಆಗಿ ಅಥವಾ ಈ ನಾಲ್ಕು ಸಾವಿರ ವಾಚ್ ಅವರ್ಸ್ ಅಥವಾ ಒಂದ್ ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿ ಹಣ ಮಾಡಬೇಕೆಂಬ ಏಕೈಕ ಉದ್ದೇಶದಿಂದ ಅಲ್ಲ ನಾನು ವಿಡಿಯೋ ಮಾಡ್ತಾ ಇರುವುದು, ಖಂಡಿತವಾಗಿಯೂ ಅಲ್ಲ. ನನ್ನ ವಿಡಿಯೋದಲ್ಲಿ ಕೊನೆಯಲ್ಲಿ ಯಾರಿಗಾದ್ರೂ ಒಂದು ಸಂದೇಶ ಏನಾದ್ರೂ ತಲುಪಬೇಕು, ಒಳ್ಳೆಯ ಸಂದೇಶ ಅಂತ ಉದ್ದೇಶ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಆ ಕಾರಣದಿಂದ ನನ್ನಿಂದ ಎಷ್ಟಾಗ್ತದೆ ಅಷ್ಟು ವಿಡಿಯೋ ಮಾಡ್ತೇನೆ. ಕೆಲವೊಮ್ಮೆ ನನ್ನ ಮಾತುಗಳಿಂದ ಅದು ಲಾಂಗ್ ಹೋಗ್ತಾ ಇರ್ತದೆ. ಕೆಲವೊಂದು ಸ್ಥಳಗಳನ್ನು ನಿಮ್ಗೆ ತೋರಿಸ್ತೇನೆ, ಅದನ್ನು ಅರ್ಧದಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯವಿರುವುದಿಲ್ಲ. ಆ ಕಾರಣದಿಂದ ಅದು ಫುಲ್ ಎಕ್ಸ್ಪ್ಲೈನ್ ಮಾಡಿಯೇ ನಾನು ವಿಡಿಯೋ ತೋರಿಸುವ ಕಾರಣ ಕೆಲವೊಂದು ವಿಡಿಯೋಗಳು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಹೀಗೆ ಆಗ್ತಾ ಇರ್ತದೆ. ಆ ಕಾರಣದಿಂದ ಲಾಂಗ್ ವಿಡಿಯೋ ಹೀಗೆ ಆಗ್ತದೆ ನನ್ನ ವಿಚಾರದಲ್ಲಿ. ಕೆಲವೊಂದು ವಿಷಯಗಳನ್ನು ಐದು ನಿಮಿಷದಲ್ಲಿ ಮುಗಿಸ್ತೇನೆ, ಮುಂದಿನ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಸಾಧ್ಯವಾದಷ್ಟು ಪುಟ್ಟ ವಿಡಿಯೋವನ್ನು ಮಾಡಲು ನಾನು ಖಂಡಿತವಾಗಿ ಪ್ರಯತ್ನಿ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಅದೇ ರೀತಿ ಮತ್ತೊಂದು ಎರಡನೇ ವಿಡಿಯೋ ಏನಂದ್ರೆ, ನೀವೇಕೆ ಯಾವಾಗಲೂ ಟೊಪ್ಪಿ ಹಾಕ್ತಾ ಇರ್ತೀರಿ, ಟೊಪ್ಪಿ ತೆಗೆದು ಯಾಕೆ ವಿಡಿಯೋ ಮಾಡಬಾರ್ದು ಅಂತ. ಖಂಡಿತವಾಗಿಯೂ ನಾನು ಇದು ಟೊಪ್ಪಿ ಹಾಕುದು ಈಗಲ್ಲ, ಬಹಳ ಹಿಂದಿನಿಂದಲೂ ಟೊಪ್ಪಿ ಹಾಕ್ತೇನೆ. ಒಂದ ಈ ಟೊಪ್ಪಿ ಅಥವಾ ಮತ್ತೊಂದು ನಾವು ಮಸೀದಿಗೆ ಹೋಗುವಾಗ ಹಾಕುವ ಟೊಪ್ಪಿ ಉಂಟಲ್ಲ, ಅದು ಜಾಸ್ತಿ ಖಂಡಿತವಾಗಿಯೂ ನನ್ನ ತಲೆಯಲ್ಲಿ ಯಾವಾಗಲೂ ಇರ್ತದೆ, ಕೆಲಸದ ಸಮಯದಲ್ಲಿ ಹೊರತುಪಡಿಸಿ. ಬಹುತೇಕ ಎಲ್ಲ ಕಡೆ ಹೋಗುವಾಗ್ಲೂ ಹಾಗೆ. ಅಂದ್ರೆ ಕಾರಣವಿಷ್ಟೇ, ತಲೆಯಲ್ಲಿ ಸ್ವಲ್ಪ ಕೂದಲು ಕಡಿಮೆ ಉಂಟು, ಆ ಕಾರಣದಿಂದ ಬಹುಶಃ ಎಲ್ಲರೂ ಹೇಳ್ತಾರೆ ನೀನು ಟೊಪ್ಪಿ ಹಾಕುವ ಕಾರಣದಿಂದ ನಿನ್ನ ತಲೆಯಲ್ಲಿ ಕೂದಲು ಕಮ್ಮಿ ಆಗಿರ್ಬೋದು ಅಂತ. ಇಲ್ಲ, ಖಂಡಿತವಾಗಿಯೂ ಇಲ್ಲ. ಅದು ನಮ್ದು ವಂಶ ಪಾರಂಪರ್ಯ. ನನ್ನ ತಂದೆಯವರಾಗ್ಲಿ ಅಥವಾ ಅಜ್ಜನವರಾಗ್ಲಿ ಎಲ್ಲರೂ ಕೂಡ ತಲೆಯಲ್ಲಿ ಕೂದಲು ಅದೊಂದು ಇಪ್ಪತ್ತೈದು ಮೂವತ್ತು ವರ್ಷದ ನಂತರ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ಮೂವತ್ತೈದು ವರ್ಷ ಆಗುವಾಗ ಸಾಧಾರಣ ಕಂಪ್ಲೀಟ್ ಫ್ಲಾಟ್ ಆಗ್ತಾ ಬರ್ತದೆ. ನಂದು ಕೂಡ ಹಾಗೆ ಆಗಿರ್ಬೋದು. ಅಂದ್ರೆ ನನ್ನ ಅಣ್ಣ ತಮ್ಮಂದಿರದ್ದು ಕೂಡ ಈ ರೀತಿಯ ಸಮಸ್ಯೆ ಇಲ್ಲ, ನನಗೆ ಒಬ್ಬನಿಗೆ ಇಂತಹ ಸಮಸ್ಯೆ ಇರುವುದು, ಆ ಕಾರಣದಿಂದ ಇರ್ಬೋದು ಸ್ನೇಹಿತರೆ. ಅದು ನನ್ನ ಸ್ನೇಹಿತರಿಗೆ ಯಾರಿಗಾದ್ರೂ ನನ್ನ ಟೊಪ್ಪಿ ತೆಗೆದು ನೋಡ್ಬೇಕಾದ್ರೆ ದಯವಿಟ್ಟು ಈ ಇದೇ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಈಗುಂಟು, ಈಗ ಇಷ್ಟರವರೆಗೆ ಬಂದು ನಿಂತಿದೆ ತಲೆ ಕೂದಲು, ಇನ್ನು ಎಷ್ಟು ಎಷ್ಟರ ತನಕ ಹೋಗ್ತದೆ ಅಂತ ನಂಗೆ ಗೊತ್ತಿಲ್ಲ. ಆದ್ರೂ ಕೂಡ ಅಲ್ಲಿ ತನಕ ಟೊಪ್ಪಿ ಹಾಕೊಂಡು ಇರುವ ಅಂತ ಯಾವಾಗ್ಲೂ ಆ ಎಲ್ಲ ಮನುಷ್ಯರಿಗೂ ಒಂದೊಂದು ಇದು ಇರ್ತದಲ್ಲ, ಅದೇ ರೀತಿ ತಲೆ ಕೂದಲು ಬೋಲಾದದ್ದು ಯಾರಿಗೂ ಕಾಣುದು ಬೇಡ ಅಂತ ನಾನು ಮಾತ್ರ ಟೊಪ್ಪಿ ಹಾಕುದು, ಬೇರೆ ಯಾವ ರೀಸನ್ ಅಲ್ಲ. ತಲೆಯಲ್ಲಿ ಯಾವುದೇ ಗಾಯವೂ ಕೂಡ ಇಲ್ಲ ನಂದು. ಕೆಲವರು ಕೇಳಿದ್ರು ನಿನ್ ತಲೆಯಲ್ಲಿ ಏನಾದ್ರು ಗಾಯ ಉಂಟಾ, ಆ ಕಾರಣಕ್ಕೆ ಟೊಪ್ಪಿ ಹಾಕುದಾ ಅಂತ. ಇಲ್ಲ, ಖಂಡಿತವಾಗಿಯೂ ಅಲ್ಲ. ತಲೆಯಲ್ಲಿ ಕೂದಲು ಕಮ್ಮಿ ಉಂಟು, ಆ ಕಾರಣಕ್ಕೆ ಟೊಪ್ಪಿ ಹಾಕ್ತಾ ಇರ್ತೇನೆ. ಮತ್ತೆ ಜಾಸ್ತಿಯಾಗಿ ಮಸೀದಿಗೆ ಹೋಗುವಾಗೆಲ್ಲ ಇಂತಹ ಟೊಪ್ಪಿ, ನಮ್ಮ ಮಸೀದಿ ಹಾಕುವ ಟೊಪ್ಪಿ ಅದೇ ಜಾಸ್ತಿಯಾಗಿ ನನ್ನ ತಲೆಯಲ್ಲಿ ಇರುವುದು. ಹೆಚ್ಚಾಗಿ ವಿಡಿಯೋಸ್ ಮಾಡುವಾಗ ಮಾತ್ರ ಇಂತಹ ಟೊಪ್ಪಿ ಹಾಕುದು, ನಾವು ಹ್ಯಾಟ್ ಹಾಕುದು. ಇಲ್ದಿದ್ರೆ ಅದೇ ಟೊಪ್ಪಿ ನಾನು ಹಾಕ್ತಾ ಇರುವುದು ಯಾವಾಗಲೂ ಕೂಡ. ಟೊಪ್ಪಿ ಇಲ್ಲದೆ ನನ್ನನ್ನು ನೋಡಿದವರೇ ಬಹಳ ಕಡಿಮೆ ಇರಬಹುದು, ನಮ್ಮೂರಿನಲ್ಲಿ ಕೂಡ ಸೇರಿಸಿ. ಮತ್ತೆ ಮೂರನೇ ವಿ ಏನಂದ್ರೆ, ಮೂರನೇದು ಮೂರು ಪಾಯಿಂಟ್ ಮಾತ್ರ ನಾನು ಇವತ್ತು ಬರೆದು ಬಂದಿದ್ದೇನೆ. ನಿಮ್ಮ ಫೇವರೇಟ್ ಯೂಟ್ಯೂಬರ್ ಯಾರು ಅಂತ ತುಂಬಾ ಜನ ಕೇಳಿದ್ರು. ನಿಜವಾಗಿ ನನಗೆ ಫೇವರೇಟ್ ಅಂತ ಯಾರು ಇಲ್ಲ ಆ ಯೂಟ್ಯೂಬ್ ನಲ್ಲಿ. ನಾನು ನನ್ನದೊಂದು ಯೂಟ್ಯೂಬ್ ನಲ್ಲಿ ಏನಾದ್ರು ಮಾಡ್ಬೇಕು, ಯೂಟ್ಯೂಬ್ ಅಂತಲ್ಲ, ನನಗೆ ಮೊದಲಿಂದಲೂ ಇಂಥ ವಿಡಿಯೋಸ್ ಎಡಿಟ್ ಮಾಡುದು ಅಥವಾ ಈ ರೀತಿ ಮಾತಾಡ್ಲಿಕ್ಕೆ ಆಗಿರ್ಬೋದು, ಅದೊಂದು ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ ನನಗೆ. ಆ ಮಾತಾಡ್ಲಿಕ್ಕೆ ಆಗಿರ್ಬೋದು ಅಥವಾ ಈ ಫೋಟೋಶಾಪ್, ಫೋಟೋ ಎಡಿಟಿಂಗ್, ತಮ್ ಈಗ ತಮ್ನೇಲ್ ಎಡಿಟಿಂಗ್ ಎಲ್ಲ ಮಾಡ್ತಿರ್ತೇನಲ್ಲ, ಅಂಥದ್ರಲ್ಲಿ ಬಹಳ ಆಸಕ್ತಿ. ಆ ಕಾರಣದಿಂದ ನಾನು ಜಾಸ್ತಿಯಾಗಿ ಈ ಯೂಟ್ಯೂಬ್ನ ಇದು ಮಾಡ್ತಾ ಇರ್ತೇನೆ. ಅಂದ್ರೆ ಆ ಯೂಟ್ಯೂಬ್ನ ಈಗ ನೆಚ್ಚಿಕೊಂಡಿದ್ದೇನೆ ಅಷ್ಟೇ. ಯೂಟ್ಯೂಬ್ ಅನ್ನು ನನ್ನ ಒಂದು ಪ್ಲಾಟ್ಫಾರ್ಮ್ ಆಗಿ ಯೂಸ್ ಮಾಡ್ತಾ ಇದ್ದೇನೆ. ಅದರಿಂದ ಯಾವುದೇ ಹಣ ಬರುತ್ತದೋ ಇಲ್ವೋ ಅದು ಯಾವುದನ್ನು ನಾನು ಕೂಡ ತಲೆಗೆ ಹಚ್ಕೊಂಡಿಲ್ಲ. ನಂದು ಏನುಂಟು ಅದನ್ನು ಮಾಡ್ತಾ ಹೋಗ್ತಾ ಇರ್ತೇನೆ. ಆ ಕಾರಣದಿಂದ ಈಗ ಈ ಚಾನೆಲ್ ಕೂಡ ಮೆಲ್ಲ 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 ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಮೇಲ್ಗಡೆ ಹೋಗ್ತಾ ಇದೆ. ಇನ್ನು ಖಂಡಿತವಾಗಿಯೂ ಇದು ತಲುಪುವ ಜನರಿಗೆ ತಲುಪಬಹುದು. ಅಂದ್ರೆ ನನ್ನ ವಿಡಿಯೋ ಯಾರಿಗೆಲ್ಲ ರೀಚ್ ಆಗ್ಬೇಕು ಅವರಿಗೆ ಖಂಡಿತವಾಗಿಯೂ ರೀಚ್ ಆಗ್ತಾ ಇದೆ. ನಾನು ಏನ್ ಸಂದೇಶ ಹೇಳ್ತೇನೆ ಅದನ್ನು ಕೆಲವರಾದ್ರೂ ನೋಡ್ತಾರಲ್ಲ, ಅದೇ ನನಗೆ ಸಾಕು. ಒಂದು ಮುನ್ನೂರು ನಾಲ್ಕುನೂರು ಒಂದ್ ಸಾವಿರ ಈಗ ಜನ ನೋಡ್ತಾ ಇರ್ತಾರೆ, ಅದೊಂದು ಖುಷಿಯೇ ಬೇರೆ. ಅದರಲ್ಲಿ ನಿಜವಾಗಿಯೂ ಈ ಮಾತುಗಳು ಲೈವ್ ಅಲ್ಲಿ ಬಂದು ಹೇಳಿದ್ರು ಆಗ್ತದೆ, ಆದ್ರೆ ಲೈವ್ ಅಲ್ಲಿ ಬಂದು ಹೇಳಿದ್ರೆ ಬಹುತೇಕ ಜನರಿಗೆ ತಲುಪುವುದು ಬಹಳ ಕಡಿಮೆ ಸ್ನೇಹಿತರೆ. ಆ ಕಾರಣದಿಂದ ನಾನು ಡೈರೆಕ್ಟ್ ಆಗಿ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದ್ದೇನೆ ಒಂದು ವ್ಲಾಗ್ ಮುಖಾಂತರ. ಅದೇ ರೀತಿ ಮತ್ತೆ ತುಂಬಾ ಜನ ಹೇಳ್ತಾ ಇದ್ರು, ನಿಮ್ದು ಭಾಷೆ ಬ್ಯಾರಿ ಅಥವಾ ತುಳು, ನಮ್ಮ ಕರಾವಳಿ ಕಡೆ ತುಳು ಮಾತಾಡ್ತಾರೆ, ಹಾಗೆ ನಾವು ಕೂಡ ಬ್ಯಾರಿ ಮಾತಾಡ್ತೇವೆ, ಹಾಗೆ ಕನ್ನಡ ಕೂಡ ಉಂಟು. ನಿಮ್ಗೆ ಈ ಬ್ಯಾರಿ ಭಾಷೆಯಲ್ಲಿ ವ್ಲಾಗ್ ಮಾಡಿದ್ರೆ ಏನು, ಅಥವಾ ತುಳು ಭಾಷೆಯಲ್ಲಿ ವ್ಲಾಗ್ ಮಾಡಿದ್ರೆ ತುಂಬಾ ನಿಮ್ಗೆ ರೀಚ್ ಆಗ್ಬೋದು, ಬ್ಯಾರಿ ಭಾಷೆಯಲ್ಲಿ ರೀಚ್ ಆಗ್ಬೋದು. ಹೀಗೆ ತುಂಬಾ ಅತ್ಯುತ್ತಮ ಸಲಹೆಯನ್ನು ತುಂಬಾ ಸ್ನೇಹಿತರು ನಂಗೆ ನೀಡಿದ್ದಾರೆ. ಆದ್ರೂ ಕೂಡ ನಾನು ಹೇಳುವುದು ಅಂದ್ರೆ, ನನ್ಗೆ ಮೊದಲಿಂದಲೂ ಕನ್ನಡದಲ್ಲಿ ಬಹಳ ಆಸಕ್ತಿ. ಕನ್ನಡ ಯಾವುದೇ ಲೇಖನ ಬರೆಯುವಾಗಲಿ ಅಥವಾ ಇತರ ಯಾವುದೇ ವಿಚಾರವಾಗ್ಲಿ ನಾನು ಕನ್ನಡವನ್ನೇ ಮೊದಲಿನಿಂದಲೂ ಇದು ಮಾಡ್ತಾ ಬರುವುದು. ಅಂದ್ರೆ ಈಗ ಏನಾಗ್ತದೆ ಅಂದ್ರೆ, ನಮ್ದು ಈ ಕರಾವಳಿ ಕಡೆ ಆದ ಕಾರಣ ಸ್ವಲ್ಪ ಕನ್ನಡದಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ. ಎಲ್ರಿಗೂ ಗೊತ್ತಿರುವ ವಿಚಾರವೇ ಇದು, ಬಹುತೇಕ ಈ ಕರಾವಳಿ ಕಡೆಯವರಿಗೆ ಗೊತ್ತಿರಬಹುದು. ನಮ್ಮ ಕನ್ನಡ ಮಾತಾಡುವಾಗ ಅದರಲ್ಲಿ ಸ್ವಲ್ಪ ಮಿಕ್ಸ್ ಆಗ್ತದೆ, ಒಮ್ಮೊಮ್ಮೆ ಬ್ಯಾರಿ ಭಾಷೆ ಬಂದು ಹೋಗ್ತದೆ, ಒಮ್ಮೊಮ್ಮೆ ತುಳು ಬಂದು ಹೋಗ್ತದೆ, ಈ ರೀತಿ ಆಗ್ತಾ ಇರ್ತದೆ. ಆ ಕಾರಣದಿಂದ ನಮ್ಗೆ ಈಗ ನೋಡಿ, ಬ್ಯಾರಿ ಭಾಷೆ ಮಾತಾಡುವಾಗ ನಿರರ್ಗಳವಾಗಿ ಮಾತಾಡ್ಬೋದು, ಯಾವುದೇ ಅಡೆತಡೆ ಇಲ್ಲದೆ ಕಂಪ್ಲೀಟ್ ಸೀದಾ ಮಾತಾಡ್ತಾ ಹೋಗ್ತೇವೆ. ಅದೇ ರೀತಿ ತುಳು ಮಾತಾಡುವಾಗ ಕೂಡ ಹಾಗೆ ಕಂಪ್ಲೀಟ್ ಸೀದಾ ರೈಲು ಹೋದಾಗೆ ಮಾತಾಡ್ತಾ ಹೋಗ್ತೇವೆ, ನಮ್ಗೆ ಯಾವುದೇ ಟೆನ್ಷನ್ ಇರಲ್ಲ. ಅದು ಚಿಕ್ಕದಿಂದಲೂ ಕಲಿತ ಆ ಭಾಷೆಗಳು ಅಂದ್ರೆ ನೆರೆಹೊರೆಯವರೊಟ್ಟಿಗೆ ಅಥವಾ ನಮ್ಮ ಸ್ನೇಹಿತರೊಟ್ಟಿಗೆ ಆಡಿ ಬೆಳೆದು ನಲಿದು ಮಾತಾಡಿದ ಭಾಷೆ ಅದು. ಆ ಕಾರಣದಿಂದ ನಮ್ಗೆ ಅದರಲ್ಲಿ ಯಾವುದೇ ಇದಾಗುದಿಲ್ಲ. ಕನ್ನಡ ಹಾಗೆ ಅಲ್ಲ, ನಾವು ಶಾಲೆಗೆ ಹೋಗಲು ಶುರು ಮಾಡಿದ ಬಳಿಕ ಕನ್ನಡ ಕಲಿತದ್ದು, ಮಾತಾಡ್ಲಿಕ್ಕೆ ಆಗ್ಲಿ ಬರೆಯಲಿಕ್ಕಾಗ್ಲಿ ಓದ್ಲಿಕ್ಕಾಗ್ಲಿ ಶಾಲೆಗೆ ಹೋ ಹೋಗಲು ಶುರು ಮಾಡಿದ ನಂತರ ಕಲಿತದ್ದು. ಆದ್ರೂ ಕೂಡ ನಮ್ದು ಇದೆಲ್ಲ ತುಳು, ಜಾಸ್ತಿಯಾಗಿ ತುಳು ಮಾತಾಡ್ತೇವೆ ನಾವೀಗ ವ್ಯವಹರಿಸುವಾಗೆಲ್ಲ ತುಳು ಮಾತಾಡ್ತೇವೆ. ಹಾಗೂ ಮನೆಯಲ್ಲಿ ಬೇರೆ ಭಾಷೆ ಮಾತಾಡುವಾಗ, ಈ ಹೊರಗಡೆ ಬಂದು ಕನ್ನಡ ಮಾತಾಡುವಾಗ ಅದರಲ್ಲಿ ನಮ್ಮ ಈ ಭಾಷೆಗಳು ಬಂದು ಮಿಕ್ಸ್ ಆಗುವುದು ಸರ್ವೇ ಸಾಮಾನ್ಯ. ಆ ಕಾರಣದಿಂದ ಈಗ ಬ್ಯಾರಿ ಮಾತಾಡ್ಬೋದು, ಆದ್ರೆ ಕನ್ನಡಿಗರಿಗೆ ಬ್ಯಾರಿ ಅರ್ಥ ಆಗಲ್ಲ. ಅದೇ ರೀತಿ ತುಂಬಾ ಜನ ತುಳು ಜನ ಇರ್ತಾರೆ, ಅವರಿಗೂ ಕೂಡ ಬ್ಯಾರಿ ಅರ್ಥ ಆಗಲ್ಲ. ಆ ಕಾರಣ ತುಳು ಮಾತಾಡಿದ್ರೆ ನೋಡಿ ಕನ್ನಡಿಗರ ಕನ್ನಡಿಗರಿಗೆ ಅರ್ಥ ಆಗಲ್ಲ. ಈಗ ಕುಂದಾಪುರ ಸೈಡ್ನವರಿಗೆ ತುಳು ಅರ್ಥ ಆಗಲ್ಲ, ಅಥವಾ ಬೇರೆ ಅರ್ಥ ಆಗ್ತದೆ ಒಬ್ಬೊಬ್ಬರಿಗೆ, ಹಾಗೆ ಇರ್ತದೆ. ಅಂದ್ರೆ ನನ್ ನಾನು ಮೆಸೇಜ್ ಅಲ್ಲಿ ವಿಡಿಯೋದಲ್ಲಿ ಯಾವ ಸಂದೇಶ ನೀಡಬೇಕಂತ ಭಾವಿಸಿದ್ದೇನೋ ಅದು ಎಲ್ಲ ಜನರಿಗೆ ತಲುಪುವುದಿಲ್ಲ. ಆ ಕಾರಣದಿಂದ ನಾನು ಜಾಸ್ತಿಯಾಗಿ ಈ ಬ್ಯಾರಿ ಅಥವಾ ತುಳು ಮಾತಾಡಲು ಪ್ರಯತ್ನಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನನ್ನ ವಿಡಿಯೋ ಅದಕ್ಕೆ ಅದೇ ಅದೇ ಪ್ಲಾಟ್ಫಾರ್ಮ್ ಅಲ್ಲಿ ಬರ್ತದೆ. ಈಗ ಬ್ಯಾರಿ ವ್ಲಾಗ್ ಅಂತಂದ್ರೆ ಬ್ಯಾರಿ ಭಾಷೆಯಲ್ಲಿಯೇ ಬರ್ತದೆ ಎಲ್ಲ ಕಂಪ್ಲೀಟ್. ಅದೇ ರೀತಿ ತುಳು ಮಾತಾಡಿದ್ರೆ ತುಳುವಲ್ಲೇ ಬರ್ತದೆ. ಈ ರೀತಿ ಮಾಡಿ ಖಂಡಿತವಾಗಿಯೂ ಮುಂದೆ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಈಗ ನಾನು ಇದೊಂದು ಸಣ್ಣದಾದ ಒಂದು ವಿಡಿಯೋ ಮಾಡಿದ್ದೇನೆ ನಿಮ್ಗೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ ಸ್ನೇಹಿತರೆ. ಹಾಗೆ ರೀತಿ ಹಾಗೆ ಇದೇ ರೀತಿ ಈ ವಿಡಿಯೋದಲ್ಲಿ ನಿಮ್ಗೆ ಏನೆಲ್ಲ ನನ್ನ ವಿಡಿಯೋದಲ್ಲಿ ಏನೆಲ್ಲ ಕೊರತೆ ಕಂಡು ಬಂದಿದೆ ಅಥವಾ ಯಾವುದಾದ್ರೂ ತಪ್ಪಿದೆಯಾ ಅಥವಾ ಇನ್ನಾದ್ರೂ ಇನ್ನೂ ಕೂಡ ಯಾವುದಾದ್ರೂ ಮಾಹಿತಿ ನಿಮ್ ನೀವು ನನಗೆ ಕೊಡ್ಲಿಕ್ಕಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ಬಾಯ್ ಬಾಯ್ ಅಂತ.